ಈಗ ಬಿಜೆಪಿಯಲ್ಲಿ padayatre ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಭಿನ್ನ ಭಿನ್ನ ರಾಗ ಶುರುವಾಗ್ಬಿಟ್ಟಿದೆ. ಇಲ್ಲಿ ಒಂದು ಕಡೆ ಅಶೋಕ್ ಅವರು ಅಥವಾ ವಿಜಯೇಂದ್ರ ಅವರು ಏನೋ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಒಂದು ಪಾದಯಾತ್ರೆಯನ್ನು ಮಾಡಬೇಕು ಬೆಂಗಳೂರು ಟು ಮೈಸೂರು ಅಂತ ಹೇಳಿ. ಇದಕ್ಕೆಲ್ಲ ನಾಯಕರು ಒಪ್ಪಬೇಕಾ? ಹೇಳಿ ಕೇಳಿ ಬಸನಗೌಡ ಪಾಟೀಲ್ ಯತ್ನಾಳ್ರು ಒಪ್ತಾರಾ? ಸಾಧ್ಯನೇ ಇಲ್ಲ ಅನ್ನೋ ಸನ್ನಿವೇಶದಲ್ಲಿ ಸದ್ಯಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ರ ವರಾತ ಒಂದು ಕಡೆ ಕಾಣಿಸ್ತಾ ಇದೆ ನಮಗೆ. ವಿಜಯೇಂದ್ರ ನೇತೃತ್ವದ ಪಾದಯಾತ್ರೆಗೆ ಯತ್ನಾಳ್ ಬಲವಾಗಿ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಬಿಜೆಪಿ ಮೈಸೂರು ಪಾದಯಾತ್ರೆಗೆ ಬರೀ ಯತ್ನಾಳ್ ಅಷ್ಟೇ ಅಲ್ಲ, ರಮೇಶ್ ಜಾರಕಿಹೊಳಿ ಕೂಡ ಭಿನ್ನ ರಾಗವನ್ನು ಹಾಡ್ತಾ ಇದ್ದಾರೆ. ನಾವ್ಯಾಕೆ ಬರ್ಬೇಕು ಆ ಒಂದು ಪಾದಯಾತ್ರೆಗೆ, ಇದೆಲ್ಲ ಹೊಂದಾಣಿಕೆ ರಾಜಕೀಯ ರೀ ಅಂತ ಅರವಿಂದ್ ಲಿಂಬಾವಳಿ ಕೂಡ ಒಂದು ಭಿನ್ನಮತವನ್ನು ತೋರಿಸ್ತಾ ಇದ್ದಾರೆ. ಇಲ್ಲಿ ನಾವು ಪ್ರತ್ಯೇಕವಾಗಿ ಬೇಕಿದ್ರೆ ಬಳ್ಳಾರಿ padayatre ಮಾಡ್ತೀವಿ ಅಂತ ಅವ್ರ ಪಕ್ಷದವರೇ ಬಿಜೆಪಿಗೆ ಟಾಂಟ್ ಕೊಡೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪಾದಯಾತ್ರೆಗೆ ಮುಂಚೆ ಒಂದು ಪೂರ್ವಭಾವಿ ಸಭೆ ಅಂತ ನಡೆಯುತ್ತೆ. ಈ ಸಭೆಯಲ್ಲಿಯೂ ಕೂಡ ಈ ಥರದ ಟಾಂಟ್ಗಳದ್ದೇ ಕೆಲಸ, ಈ ಥರದ್ದೇ ಭಿನ್ನ ರಾಗ. ಯತ್ನಾಳ್ ಜಾರಕಿಹೊಳಿ ಈ ಒಂದು ವಿಚಾರದಲ್ಲಿ ನಾವು ವಿಜಯೇಂದ್ರ ಜೊತೆಗೋ ಅಶೋಕ್ ಜೊತೆಗೋ ಇವ್ರು ತೆಗೆದುಕೊಳ್ತಕ್ಕಂಥ ನಿರ್ಧಾರ ಜೊತೆಗೋ ನಾವಿಲ್ಲ, ಪಕ್ಷದ ಪರ್ಮಿಷನ್ ತೆಗೆದುಕೊಳ್ಳದೆ ಮಾಡೋದು ತಪ್ಪು ಅಂತ ಡಿ.ವಿ. ಸದಾನಂದ ಗೌಡರು ಕೂಡ ಒಂದು ಕಡೆ ಹೇಳಿದ್ದಾರೆ. ಭಿನ್ನಮತಕ್ಕೆ ಬೆದರಿ ಸಿಟಿ ರವಿ ಮೆತ್ತಗೆ ಜಾರ್ಕೊಂಡ್ರ ಅಂತ MLC ಅವ್ರು ನನಗೆ ಯಾಕಪ್ಪ ಬೇಕು, ಆ ಕಡೆನೂ ಬೇಡ ಈ ಕಡೆನೂ ಬೇಡ ಅಂತ ಜಾರ್ಕೊಂಡ್ಬಿಟ್ಟಿದ್ದಾರಾ? ಬಿಜೆಪಿಗೆ ಒಂದು ಕಡೆ padayatre ಟೆನ್ಷನ್, ಏನಾದರೂ ಒಂದು ಹೋರಾಟ ಮಾಡಬೇಕು, ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕು ಅಂತ ಒಂದು ಹೋರಾಟವನ್ನು ಕೈಗೊಂಡಿದ್ದಾರೆ. ಈಗ ಅವರು ಈಗ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕೋ ಅಥವಾ ಯತ್ನಾಳ್ರ ವಿರುದ್ಧ ಹೋರಾಟ ಮಾಡಬೇಕೋ ಜಾರಕಿಹೊಳಿ ವಿರುದ್ಧ ಹೋರಾಟ ಮಾಡಬೇಕು ಅಂತ ಅವರವರಲ್ಲೇ ಗೊಂದಲ. padayatre ಪೂರ್ವಭಾವಿ ಸಭೆಯಲ್ಲಿಯೂ ಕೂಡ ಎಲ್ಲಿಯೂ ಯಾವುದೇ ನಾಯಕರು ಕೂಡ ಒಮ್ಮತಕ್ಕೆ ಬಂದಿಲ್ಲ.
ಕಾಂಗ್ರೆಸ್ಗೆ ಸಪೋರ್ಟ್ ಇಂಡೈರೆಕ್ಟ್ಲಿ ಮೈಸೂರು ಗೆಲ್ಲಕ್ಕ, ಚಾಮರಾಜನಗರ ಗೆಲ್ಲಕ್ಕ, ಅಂದರೆ ಇದು ಅಡ್ಜಸ್ಟ್ಮೆಂಟ್ ಅಂತ ಏನು ಹೇಳಿನ ಅದು ಆಗಿದ್ದಕ್ಕೆ ಇದು ಪ್ರೂಫ್. ಮೊನ್ನೆ ವಿಧಾನಸಭೆದಾಗ ಹೇಳಿಲ್ಲ, ಇವರೆಲ್ಲ ಕೂಡ ಮಿಲಾಪಿ ಕುಸ್ತಿ ವಿಧಾನಸಭೆದಾಗ ಆಡ್ಯಾರ. ಇವತ್ತು ನೋಡ್ರಿ ಸಿದ್ದೇಶ್ ಅವರು ನಮ್ಮ ಇದು ದಾವಣಗೆರೆ ಲೋಕಸಭಾ ಮಾಜಿ ಸದಸ್ಯರು ಹೇಳ್ಯಾರ, ನನ್ನ ಸೋಲಿಗೆ ಯಡಿಯೂರಪ್ಪ ಕಾರಣ. ಇವರೆಲ್ಲ ನೋಡ್ರಿ ಅಡ್ಜಸ್ಟ್ಮೆಂಟ್, Siddaramaiah, Yediyurappa, DK Shivakumar, Zameer Ahmed Khan ಎಲ್ಲ ಅಡ್ಜಸ್ಟ್ಮೆಂಟು. ಅವ್ರ್ಯಾರು ಎಲ್ಲೆಲ್ಲಿ ಬೇಕು ಚಲೋ ಚಲೋ ಕ್ಯಾಂಡಿಡೇಟ್ ಹಾಕ್ಕೊಂಡು ಎಲ್ಲಿ ಹೋಗಿದ್ದು ಹೋಗಿದ್ರು, ಎಲ್ಲಿ ಆರಿಸಿ ಇಲ್ಕಂದ್ರೆ 28 BJP ಬರ್ತಿದ್ದು ಕರ್ನಾಟಕದ. ದಾವಣಗೆರೆ ಸೋಲ್ಸಿದಾರೆ ಯಾರು, ಬೀದರ್ ಸೋಲ್ಸಿದಾರೆ ಯಾರು, ಕಲಬುರ್ಗಿ ಸೋಲ್ಸಿದಾರೆ ಯಾರು, ಕೊಪ್ಪಳ ಸೋಲ್ಸಿದಾರೆ ಯಾರು, ರಾಯಚೂರು ಸೋಲ್ಸಿದಾರೆ ಯಾರು, ಚಾಮರಾಜನಗರ ಸೋಲ್ಸಿದಾರೆ ಯಾರು, ತುಮಕೂರಿನಾಗೆ ಸೋಲ್ಸಲಿಕ್ಕೆ ಹಣ ಕಳ್ಸಿದ್ರಿ. ಇದೆಲ್ಲಾನು ಜನರ ಮುಂದೆ ಗೊತ್ತಾಗಿದೆ, ಬಣ್ಣ ಬಯಲಾಗಿದೆ.
ನೋಡಿ, ಅಲ್ಲಿ ಬೆಂಗಳೂರು ನಮ್ಮ ಭಾರತೀಯ ಜನತಾ ಅಧ್ಯಕ್ಷರು ಮತ್ತು ಕೆಲವು ನಾಯಕರು ಕೂಡಿ ಮಾಡೋದಾದ ಸ್ವಾಗತ ಇದೆ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ದಿಲ್ಲಿ ಮಠ ಹೈಕಮಾಂಡ್ ಮನವಿ ಮಾಡ್ಕೋತೇನೆ. ಅದಕ್ಕೆ ದೊಡ್ಡ ಹಗರಣ ವಾಲ್ಮೀಕಿ ಹಗರಣ ಇದೆ. ಮೂಡ ಹಗರಣದ್ದು ಅದು ಆಗಿದ್ದದ್ದು ಈಗಾಗಲೇ ನ್ಯಾಯಾಂಗ ತನಿಖೆಗೆ ಒಳಪಡಿಸ್ಯಾರ, ತನಿಖೆ ಆಗತ್ತದ. ಅದಕ್ಕಿಂತ ಹೆಚ್ಚು ನಾವು ಬಳ್ಳಾರಿ ಪಾದಯಾತ್ರೆ ಮಾಡೋದು ಒಳ್ಳೇದು. ಯಾಕಂದ್ರೆ ಇದು ಬರೀ ಮೈಸೂರು ಸೀಮಿತ ಮಾಡದೆ, ಯಾಕಂದ್ರೆ ದೊಡ್ಡ ಜನಾಂಗ ವಾಲ್ಮೀಕಿ ಜನಾಂಗ ಅಂದ್ರೆ ದೊಡ್ಡ ಜನಾಂಗ ಅದು.
ಲಿಂಗಾಯತರು ಮುಸ್ಲಿಂ ನಂತರ Muslim Lingayat SC ನಂತರ ನಮ್ಮ ಬರೋದು ವಾಲ್ಮೀಕಿ ಗುರು ವಾಲ್ಮೀಕಿ ಆಲ್ಮೋಸ್ಟ್ ಇಕ್ವಲ್ ಅದು ನಾವು. ಅದಕ್ಕೆ ಆ ಜನಾಂಗ ಮೋಸ ಮಾಡಿದಂತ ಸರ್ಕಾರದ ವಿರುದ್ಧ ಬರೇ ನಾವು ಸ್ವತಂತ್ರ ಗಲಾಟೆ ಮಾಡಿದ padayatre ಮಾಡ್ಬೇಕು. ಮೊದಲು ಬಳ್ಳಾರಿ padayatre ಮಾಡ್ಬೇಕಂತ ಈ ತಮ್ಮ ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೊಂಡು.